Shyni ಸ್ಕೂಲಿಗೆ ಹೋಗುದಾ? ಹಾಂ, ಡಾಡನನ್ನು ಬಿಟ್ಟು ಹೋಗುದಾ? ಹಾಂ, Shyni ಇವತ್ತು ಸ್ಕೂಲಿಗೆ ಹೋಗೋದು ಡಾಡನನ್ನು ಬಿಟ್ಟು ಅಲ್ಲ? ಅವಳಿಗದು ಭಾರಿ ಖುಷಿ ಅಲ್ಲ. ಬೇಗ ಬರಬೇಕು, ಸ್ಕೂಲಲ್ಲೆಲ್ಲ ಚಂದ ಊಟ ಎಲ್ಲ ಮಾಡಬೇಕು, ಆಯ್ತಾ? ಕಾಣ್ತದೆ, ನೀನು ಕಾಣ್ತೀಯಾ? ಹಾಂ, ಕಾಣ್ತೀಯಾ? ಅರೆ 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 ಅರೆ, ಆ ಆ ಉಮ್ಮ ಕೊಡು ಡಾಡ ಡಾಡನಿಗೆ ಉಮ್ಮ ಕೊಡು, ಉಮ್ಮ ಕೊಡು, ಉಮ್ಮ ಕೊಡು, ಉಮ್ಮ ಕೊಡುದಿಲ್ವಾ? ಕೊಡು ಕೊಡು, ಉಮ್ಮ ಕೊಡು ಡಾಡನಿಗೆ ಉಮ್ಮ ಕೊಡು. ಇಲ್ಲ, ಅವಳು ಅವಳು ನಾಚಿಗೆ. ಹ್ಞೂ ದಿ ಉಮ್ಮ ಕೊಡು ಪಪ್ಪಿ ಪುಲಾ ಅಂಚೆ ಬುರ್ಗೆಣಿ ನಾಚಿಕೆ ಅವಳಿಗೆ ಡಾಡನ ಹತ್ರ. ಎಂತದ ಆ? ನಾಚಿಕೆ ಅಲ್ಲ ಅಲ್ಲ, ನಾಚಿಕೆ ಅಲ್ಲ. ಆಯ್ತಾಯ್ತು, ಹೋಗು ಹೋಗು, ಸ್ಕೂಲಿಗೆ ಹೋಗು, ಆಯ್ತಾ?